ನಮಸ್ಕಾರ. ಇವತ್ತು ನಾನು ಕೃಷ್ಣನ ಭಜನೆಯನ್ನು ಹಾಡುತ್ತಿದ್ದೇನೆ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ, ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ. ಮೊದಲಿಂದ ಬರಬಾರದೆ ನಾ ಬಂದೆ, ಮೊದಲಿಂದ ಬರಬಾರದೆ ನಾ ಬಂದೆ, ಇದರಿಂದ ಗೆದ್ದು ಹೋಗುವುದು ಕಾಣೆ ಮುಂದೆ, ಇದರಿಂದ ಗೆದ್ದು ಹೋಗುವುದು ಕಾಣೆ ಮುಂದೆ. ತುದಿ ಮೊದಲಿಲ್ಲದೆ ಪರರಿಂದ ನೊಂದೇ, ತುದಿ ಮೊದಲಿಲ್ಲದೆ ಪರರಿಂದ ನೊಂದೇ, ಪದುಮನಾಭ ತಪ್ಪು ಕ್ಷಮಿಸಯ್ಯ ತಂದೆ, ಪದುಮನಾಭ ತಪ್ಪು ಕ್ಷಮಿಸಯ್ಯ ತಂದೆ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ, ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ. ಹೆಣ್ಣು ಹೊನ್ನು ಮಣ್ಣಿನಾಸೆಗೆ ಬಿದ್ದು ಪುಣ್ಯ ಪಾಪವನು ನಾ ತಿಳಿಯದೇ ಇದ್ದು, ಹೆಣ್ಣು ಹೊನ್ನು ಮಣ್ಣಿನಾಸೆಗೆ ಬಿದ್ದು ಪುಣ್ಯ ಪಾಪವನು ನಾ ತಿಳಿಯದೇ ಇದ್ದು, ಅನ್ಯಾಯವಾಯಿತು ಇದಕ್ಕೇನು ಮದ್ದು, ಅನ್ಯಾಯವಾಯಿತು ಇದಕ್ಕೇನು ಮದ್ದು. ನಿನ್ನ ಧ್ಯಾನ ಕೊಡು ಎನ್ನ ಹೃದಯದೊಳಿದ್ದು, ನಿನ್ನ ಧ್ಯಾನ ಕೊಡು ಎನ್ನ ಹೃದಯದೊಳಿದ್ದು, ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ, ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ.
ಹಿಂದೆ ನಾ ಮಾಡಿದ ಪಾಪವ ಕಳೆಯೋ, ಮುಂದೆನ್ನ ಜನ್ಮ ಸಫಲ ಮಾಡಿ ಪೊರೆಯೋ. ಹಿಂದೆ ನಾ ಮಾಡಿದ ಪಾಪವ ಕಳೆಯೋ, ಮುಂದೆನ್ನ ಜನ್ಮ ಸಫಲ ಮಾಡಿ ಪೊರೆಯೋ. ತಂದೆ ಶ್ರೀ ಪುರಂದರ ವಿಠಲನ ನೆನೆಯೋ, ವಿಠಲ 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 ವಿಠಲ. ತಂದೆ ಶ್ರೀ ಪುರಂದರ ವಿಠಲನ ನೆನೆಯೋ, ಎಂದೆಂದಿಗಾನಂದ ಸುಖವನ್ನೇ ಪಡೆಯೋ, ಎಂದೆಂದಿಗಾನಂದ ಸುಖವನ್ನೇ ಪಡೆಯೋ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಎಂದೆಂದೂ ನಿನ್ನ ಪಾದವೇ ಗತಿಯನಗೆ ಗೋವಿಂದ ಬಾರಯ್ಯ ಎನ್ನ ಹೃದಯ ಮಂದಿರಕ್ಕೆ. ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ, ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ, ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ, ಗೋವಿಂದ ಬಾರಯ್ಯ ಮುಕುಂದ ಬಾರಯ್ಯ. ಧನ್ಯವಾದಗಳು.